ಗಾಂಡ್ಲಹಳ್ಳಿ ಗ್ರಾಮ ರಾಜ್ಯಮಟ್ಟದಲ್ಲಿ ಹೆಸರು ಪಡೆದ ಉನ್ನತ ಶಿಕ್ಷಣದ ಪದವೀಧರ ಅಧಿಕಾರಿಗಳ ಗ್ರಾಮ. ಈ ದಿನ ವೇಣುಗೋಪಾಲಸ್ವಾಮಿ ಒಂದು ವರ್ಷದ ನಂತರ ಕಲ್ಯಾಣೋತ್ಸವ ಕಾರ್ಯಕ್ರಮ. ಗೌರವಾನ್ವಿತರು, ಸಮಾಜ ಸೇವಕರು, ಗ್ರಾಮದ ಎಲ್ಲ ಜನಸಾಮಾನ್ಯರ ವಿಶ್ವಾಸ ಪಡೆದವರು, ಉನ್ನತ ಶಿಕ್ಷಣ ಸಚಿವರ ಆಪ್ತ ಕಾರ್ಯದರ್ಶಿ ಐಎಎಸ್ ಅಧಿಕಾರಿ ರಾಮೇಗೌಡರವರು ನೇತೃತ್ವದಲ್ಲಿ ಊರಿನ ಗ್ರಾಮಸ್ಥರು, ಗಣ್ಯರು, ಹಿರಿಯರು, ಸುತ್ತಮುತ್ತ ಗ್ರಾಮಸ್ಥರು ಈ ದಿನ ದೇವರ ಸನ್ನಿಧಿಯಲ್ಲಿ ಕಲ್ಯಾಣೋತ್ಸವ ಕಾರ್ಯಕ್ರಮ ಎಲ್ಲರ ಸಮ್ಮುಖದಲ್ಲಿ. ಮೊದಲಿಗೆ ಈ ದಿನ ಹಿರಿಯರ ಮತ್ತು ಜನಸಾಮಾನ್ಯರ ಸಮ್ಮುಖದಲ್ಲಿ ಗೌರವಾನ್ವಿತರು ರಾಮೇಗೌಡರವರು, ನೌಕರರ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹಾಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಸತೀಶ್ ಕುಮಾರ್, ನೂತನ ನಿರ್ದೇಶಕರು ಹನುಮೇಶ್, ಕೆಕೆ ಮಂಜು, ಚಂಡುಮಲ್ಲಿ ರಮೇಶಣ್ಣ, ಸಮಾಜ ಸೇವಕರು, ಜನರ ವಿಶ್ವಾಸ ಪಡೆದ ಚಲಪತಿರವರು, ಸಂಪತ್ ಕುಮಾರ್ ಹಾಗೂ ಎಲ್ಲಾ ಗೌರವಾನ್ವಿತ ಮುಖಂಡರು ನೇತೃತ್ವದಲ್ಲಿ ಕಾರ್ಯಕ್ರಮ.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ, ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ, ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ. ಗರುಡ ವಾಹನ ಕೃಷ್ಣ ಗೋಪಿಕಾಪತೆ, ನಯನ ಮೋಹನ ಕೃಷ್ಣ ನೀರಜೇಕ್ಷಣ.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ, ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ.
ಸುಜನ ಬಾಂಧವ ಕೃಷ್ಣ ಸುಂದರಾಕೃತಿ, ಮದನ ಕೋಮಲ ಕೃಷ್ಣ ಮಾಧವ ಹರೇ, ವಸುಮತೀಪತೆ ಕೃಷ್ಣ ವಾಸವಾನುಜ ವರ.
ಮುಕುಂದ ಮುಕುಂದ ಕೃಷ್ಣ ಮುಕುಂದ ಮುಕುಂದ ಸ್ವರಂలో ತರಂಗ ಬೃಂದ.
ಎಲ್ರಿಗೂ ನಮಸ್ಕಾರ. ನಮ್ಮ ಗಾಂಡ್ಲಹಳ್ಳಿ ಗ್ರಾಮದ ವೇಣುಗೋಪಾಲ ಸ್ವಾಮಿ ದೇವಸ್ಥಾನವನ್ನ ನಾವು ಒಂದು ವರ್ಷಗಳ ಹಿಂದೆ ಇದನ್ನ ನಾವು ಆ, ಏನು ಹೊಸದಾಗಿ ನಿರ್ಮಿಸಿ ನಂತರ ಒಂದು ವರ್ಷಗಳ ನಂತರ ನಮ್ಮ ಗ್ರಾಮಕ್ಕೆ ಮತ್ತು ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರಿಗೂ ಎಲ್ಲರಿಗೂ ಕೂಡ ಒಳ್ಳೆಯದಾಗ್ಲಿ ಅಂತೇಳಿ ಇವತ್ತು ನಾವು ಗ್ರಾಮದಲ್ಲಿ ಕಲ್ಯಾಣೋತ್ಸವನ್ನ ಹಮ್ಮಿಕೊಂಡಿರ್ತೇವೆ. ಈ ಕಲ್ಯಾಣೋತ್ಸವದ ಒಂದು ಮುಖಂಡತ್ವವನ್ನ ನಮ್ಮ ಗ್ರಾಮದ ರಾಮೇಗೌಡರು, ನಮ್ಮ ಆ, ಉನ್ನತ ಶಿಕ್ಷಣ ಆಪ್ತ ಸಚಿವರ ಆಪ್ತ ಕಾರ್ಯದರ್ಶಿಗಳಂತ ನಮ್ಮ ಆ, ರಾಮೇಗೌಡ ಸರ್ ಅವರ ನೇತೃತ್ವದಲ್ಲಿ ನಾವೆಲ್ಲ ಗ್ರಾಮಸ್ಥರೆಲ್ಲ ಸೇರಿ, ಒಟ್ಟಿಗೆ ಸುತ್ತಮುತ್ತಲ ಗ್ರಾಮಸ್ಥರೆಲ್ಲ ಸೇರಿ ನಾವು ಬಹಳ ವಿಜೃಂಭಣೆಯಿಂದ ಆ, ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಎಲ್ಲರೂ ಆ, ಸಾಕಷ್ಟು ಪ್ರೋತ್ಸಾಹ ನೀಡಿದ್ದಕ್ಕೆ ನಾವೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
ಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಇವತ್ತೇನು ನಮ್ಮ ಹಳ್ಳಿಯಲ್ಲಿ ಇವತ್ತು ಎಲ್ಲ ಹಿರಿಯರು, ಮುಖಂಡರು, ಎಲ್ಲ ಗ್ರಾಮಸ್ಥರು, ಸುತ್ತಮುತ್ತಲ ಗ್ರಾಮಸ್ಥರು ಸೇರಿ ಒಂದು ದೇವರ ಸನ್ನಿಧಾನದಲ್ಲಿ ಒಂದು ವಿಜೃಂಭಣೆಯಾದ ಕಲ್ಯಾಣೋತ್ಸವ ಮಹೋತ್ಸವ ಮಹೋತ್ಸವ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರ್ತಾರೆ. ಬಹಳ ಸಂತೋಷದ ವಿಚಾರ ಇದು. ಒಂದು ವರ್ಷ ಆದ ನಂತರ ಹಿಂದೆ ನಾವು ಒಂದು ಎರಡು ಮೂರು ತಿಂಗಳಿಂದ ಅಂದ್ಕೊಂಡಿದ್ವಿ, ಒಂದು ಕಲ್ಯಾಣೋತ್ಸವ ಮಾಡಬೇಕು, ದೇವರಿಗೆ ನಾವೆಲ್ಲ ಸಮರ್ಪಣೆ ಮಾಡಬೇಕು. ಊರಿನ ಗ್ರಾಮಸ್ಥರ ಸಹಕಾರದಿಂದ ಎಲ್ಲ ಗ್ರಾಮದ ಕಾರ್ಯಗಳು ಬಹಳ ಸುಗಮವಾಗಿ ನಡೀತಾ ಇದೆ. ಈ ದೇವರ ಪ್ರತಿಷ್ಠಾಪನೆ ಆದ್ಮೇಲೆ ನಮ್ಮ ಊರಿನ ಎಲ್ಲ ಕೆಲಸ ಕಾರ್ಯಗಳು ಮತ್ತೆ ಎಲ್ಲರೂ ಯಾವುದೇ ಜಾತಿ ಭೇದ ಭಾವ ಪಕ್ಷ ಏನೂ ಇಲ್ಲದೆ, ಯಾವುದೇ ನಿಷ್ಠೂರುಗಳಿಲ್ಲದೆ ಎಲ್ಲರೂ ಭಾಗಿಯಾಗಿ ಊರಿನ ಎಲ್ಲ ಜನ ಸೇರಿ ಈ ಕಾರ್ಯಕ್ರಮ ಮಾಡ್ತಾ ಇರೋದಂತೂ ಬಹಳ ಸಂತೋಷ ವಿಚಾರ. ನಿನ್ನೆಯಿಂದ ಹೋಮ ಮತ್ತೆ ಈ ಕಾರ್ಯಕ್ರಮ ಕಲ್ಯಾಣೋತ್ಸವ ಬಹಳ ಚೆನ್ನಾಗಿ ನಡೆದಿದೆ. ಏನ್ ಈ ಕಾರ್ಯಕ್ರಮ ನಡೆಯಲು ಊರಿನ ಮುಖ್ಯಸ್ಥರಿರ್ಬೋದು, ಹಿರಿಯರಿರ್ಬೋದು, ಈ ದೇವಸ್ಥಾನದ ಅರ್ಚಕರಿರ್ಬೋದು, ಎಲ್ಲ ಸಹಕರಿಸಿ ಕಾರ್ಯಕ್ರಮವನ್ನ ಬಹಳ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಈ ದೇವರ ಕೃಪೆ ಎಲ್ರಿಗೂ ಇರ್ಲಿ, ಎಲ್ಲರೂ ಸುಭಿಕ್ಷವಾಗಿರ್ಲಿ, ಆರೋಗ್ಯವಾಗಿರ್ಲಿ, ಕ್ಷೇಮವಾಗಿರ್ಲಿ, ಮಳೆ ಸಕಾಲಕ್ಕೆ ಬರ್ಲಿ, ಎಲ್ಲರೂ ಸಂತೋಷವಾಗಿರ್ಲಿ ಅಂತೇಳಿ ನಾನು ದೇವರ ಪರವಾಗಿ ಆರಿಸ್ಕೊಸ್ತೇನೆ.
ಸರ್, ನಿನ್ನೆಯಿಂದ ಈ ಕಾರ್ಯಕ್ರಮ ಒಂದು ವಾರ್ಷಿಕೋತ್ಸವ ಎಲ್ಲರ ಸಹಕಾರ, ಎಲ್ಲ ಸುತ್ತಮುತ್ತ ಗ್ರಾಮಸ್ಥರು, ಭಕ್ತಾದಿಗಳು ಎಲ್ಲರ ಒಂದು ಮೇರೆಗೆ ನಿನ್ನೆಯಿಂದ ಈ ದಿನ ಒಂದು ಯಶಸ್ಸಿಗೆ ಕಾರಣ ಆಗಿದೆ.
ಸಂತೋಷದ ವಿಚಾರ ಏನಂತಂದ್ರೆ, ಗಾಂಡ್ಲಹಳ್ಳಿ ಗ್ರಾಮದಲ್ಲಿ ಏನೇ ಕಾರ್ಯಗಳಾಗ್ಲಿ ಎಲ್ಲರೂ ಭಾಗವಹಿಸ್ತಾರೆ. ನಮ್ಮ ಚಂದ್ರಮೌಳೇಶ್ವರ ದೇವಸ್ಥಾನದ ಏನು ಜಾತ್ರೋತ್ಸವ ಇರ್ಬೋದು, ನಮ್ಮ ಚೌಡೇಶ್ವರಮ್ಮ ದೇವಸ್ಥಾನ ಇರ್ಬೋದು, ಕರಗದಮ್ಮ ದೇವಸ್ಥಾನ ಇರ್ಬೋದು, ಸುತ್ತಮುತ್ತಲಿಗ ಆಂಜನೇಯ ಸ್ವಾಮಿ ಟೆಂಪಲ್ ಒಂದು ಮಾಡ್ತಾ ಇದ್ದೀವಿ. ಎಲ್ಲಾ ಕಾರ್ಯಗಳಿಗೂ ಎಲ್ಲರೂ ಯಾವುದೇ ಮನಸ್ಸಲ್ಲಿ ಇಟ್ಕೊಳ್ಳದೆ ದೇವರ ಕಾರ್ಯದಲ್ಲಿ ಭಾಗವಹಿಸ್ತಾ ಇರೋದು ಬಹಳ ಸಂತೋಷದ ವಿಚಾರ. ಇದು ನಾನು ಈ ಊರಿನಲ್ಲಿ ಹುಟ್ಟಿದ್ದಕ್ಕೆ ಒಂದು ಹೆಮ್ಮೆಯ ವಿಚಾರ ಅಂತ ಅನ್ಕೋತೀನಿ.
Thank you.
ಈ ದೇವಾಲಯವು ನೂತನವಾಗಿ ನಿರ್ಮಾಣವಾಗಿದ್ದು ಒಂದು ವರ್ಷ ಆಗಿದ್ದು, ಈ ಒಂದು ವರ್ಷದ ಕಲ್ಯಾಣೋತ್ಸವ ಅಂತ ನಿನ್ನೆ ರಾತ್ರಿಯಿಂದ ಇದುವರೆಗೂ ಮಾಡಿ ಆ, ಊರಿನ ಎಲ್ಲ ಹಿರಿಯರು ಮಾ ಎಲ್ಲರೂ ಸೇರಿ ಒಟ್ಟಿಗೆ ಮಾಡಿರೋದ್ರಿಂದ ದೇವರು ನಮಗೆ ಆ ಒಂದು ಶಕ್ತಿ ಕೊಟ್ಟಿದ್ದರಿಂದ ದೇವರು ನಮ್ಮ ಎಲ್ಲ ಊರಿನ ಗ್ರಾಮಸ್ಥರ ಪ- ಪರವಾಗಿ.
ಸುತ್ತಮುತ್ತಲಿನ ಊರಿನ ಎಲ್ಲರೂ ಸೇರಿ ಪಾಲ್ಗೊಂಡು ಮಾಡಿರುತ್ತೇವೆ.
ಜೈ ಶ್ರೀರಾಮ್. ವಿಶೇಷವಾಗಿ ನಮ್ಮ ಗಾಂಡ್ಲಹಳ್ಳಿಯಲ್ಲಿ ಅನಾದಿ ಕಾಲದಿಂದಲೂ ಕೂಡ ಇಲ್ಲಿ ನೆಲೆಯಾಗಿ ನಿಂತಿರ್ತಕ್ಕಂತಹ ಆ ಶ್ರೀ ರುಕ್ಮಿಣಿ ಸತ್ಯಭಾಮ ಸಮೇತನಾಗಿ ಆ ವೇಣುಗೋಪಾಲ ಸ್ವಾಮಿಯ ವಿಶೇಷವಾಗಿ ತಿರುಕಲ್ಯಾಣ ಮಹೋತ್ಸವ ಅಂಗವಾಗಿ ನಿನ್ನೆಯಿಂದಲೂ ಕೂಡ ವಿಶೇಷವಾದ ಒಂದು ಕಾರ್ಯಕ್ರಮಗಳನ್ನ ನಮ್ಮ ಒಂದು ಗ್ರಾಮದ ಒಂದು ಮುಖಂಡರುಗಳು ಹಾಗೂ ನಮ್ಮ ಒಂದು ಪ್ರಧಾನ ಅರ್ಚಕರಾದ ಶ್ರೀ ರಾಜಗೋಪಾಲಾಚಾರ್ಯ ಅವರ ಒಂದು ಒಂದು ಸಾರಥ್ಯದಲ್ಲಿ ನಾವೆಲ್ಲರೂ ಕೂಡ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮವನ್ನ ವಿಜೃಂಭಣೆಯಿಂದ ಮಾಡಿ ಮುಗಿಸಿದ್ದೀವಿ. ಇಂದ ಏನಕ್ಕಾಗಿ ನಾವು ಇಲ್ಲಿ ಕಾರ್ಯಕ್ರಮವನ್ನು ಮಾಡಿದ್ದೇವೆ ಅಂದ್ರೆ ನಮ್ಮ ಗ್ರಾಮ, ರಾಜ್ಯ, ರಾಷ್ಟ್ರ ಅಭಿವೃದ್ಧಿ ಆಗ್ಲಿ, ವಿಶೇಷವಾಗಿ ನಮ್ಮ ಗ್ರಾಮದಲ್ಲಿ ಶಾಂತಿ ನೆಲೆಸಲಿ ಅಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನ ನಾವೆಲ್ಲರೂ ಕೂಡ ಇಲ್ಲಿ ಮಾಡಿದ್ದೀವಿ. ಅದರಿಂದ ಈ ಒಂದು ನಮ್ಮ ನಮ್ಮ ಮುಖಂಡರುಗಳ ಒಂದು ಅವರ ಒಂದು ಸಹಾಯ ಇಲ್ಲದೆ ಇದ್ರೆ ನಾವೇನು
ಅದರಿಂದ ಈ ಒಂದು ವೇದ ಮಂತ್ರಗಳಿದ್ರೆ ಮಾತ್ರ ಅಲ್ವಾ ಈ ಒಂದು ಆ, ವೇದಗಳನ್ನ ಮತ್ತೆ ಹೋಮಗಳನ್ನ ಮಾಡೋಕೆ. ಅದರಿಂದ ಆ ರಾಕ್ಷಸ ಏನ್ ಮಾಡ್ತಾರೆ, ಆ ಒಂದು ವೇದ ಮಂತ್ರಗಳನ್ನ ತಗೊಂಡು ಹೋಗಿ ಸಮುದ್ರದಲ್ಲಿ ಮುಚ್ಚಿಟ್ಬಿಡ್ತಾನೆ. ಮುಚ್ಚಿಟ್ಟಾಗ ಈಗ ಬಾಯಿಂದ ಬಾಯಿಗೆ ಎಷ್ಟು ದಿನಗಳಂತ ನಾವು ಹೇಳಕ್ಕೆ ಸಾಧ್ಯ ಆಗುತ್ತೆ? ಅದರಿಂದ ಎಲ್ಲರೂ ಕೂಡ ಋಷಿಮುನಿಗಳು ಈ ಒಂದು ವೈಕುಂಠ ವಾಸಕ್ಕೆ ಆ ವೈಕುಂಠಕ್ಕೆ ಹೋಗ್ತಾರೆ. ವೈಕುಂಠಕ್ಕೆ ಹೋಗಿ ಭಗವಂತ ಇದ್ದಾಗಿ ಈ ನಮ್ಮ ವೇದ ಮಂತ್ರಗಳನ್ನ ಆ ಒಂದು ಭಂಡಾರವನ್ನ ತಗೊಂಡು ಹೋಗಿ ಆ ಸಮುದ್ರದಲ್ಲಿ ಆ ಸೋಮಕಾಸುರ ರಾಕ್ಷಸ ಅದನ್ನ ಮುಚ್ಚಿಟ್ಟಿದ್ದಾನೆ. ಅವಾಗ ಅದನ್ನ ಆ, ದಯವಿಟ್ಟು ನನ್ನ ಆದ್ರೂ ಕೂಡ ನಾವು ಈ ಜನ್ಮದಲ್ಲಿ ಎಲ್ಲ ಕೂಡ ಒಳ್ಳೇದನ್ನ ಮಾಡ್ತಾ ಇದೀವಿ, ಯಾರು ಕೂಡ ಕೆಟ್ಟದ್ದು ಬಯಸಿಲ್ಲ ಅಂದ್ರೆ ನಾವು ಹಿಂದೆ ಏನ್ ಮಾಡಿದೀವಿ ಅದು ಕೂಡ ಒಂದೇ ಕರ್ಮ. ಅಂದ್ರೆ ಹಿಂದೆ ಮಾಡಿದ ಪಾಪ ಯಾರ ತಾತನ ಗಂಟು ಅಂತ ಹೇಳಿದ್ರೆ ನಾವು ಹಿಂದಿನ ಜನ್ಮದಲ್ಲಿ ಏನು ಕರ್ಮಗಳನ್ನು ಮಾಡಿದ್ವಿ ಅದನ್ನು ಕೂಡ ಲೆಕ್ಕ ಮಾಡಿ ಫಲವನ್ನು ಕೊಡುವಂತಹ ಶನಿ ಭಗವಂತ. ಅದಕ್ಕಾಗಿ ಒಳ್ಳೆ ಆಯುಷನ್ನ ನಿರ್ಧಾರವನ್ನು ಮಾಡುವಂತಹ ಭಗವಂತ ಶನೇಶ್ವರ ಸ್ವಾಮಿಯಿಂದ ನಮಗೆಲ್ಲರೂ ಕೂಡ ದೀರ್ಘ ಆಯುಷನ್ನ ನೂರು ವರ್ಷಗಳ ಕಾಲ ಆರೋಗ್ಯವಾಗಿ ಭಗವಂತ ಕೊಡಲಿ ಅಂತೇಳಿ ಶನೇಶ್ವರ ಭಗವಂತನ ನಮಸ್ಕಾರವನ್ನು ಮಾಡ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳೋದಕ್ಕಾಗಿ ಎಂಟನೇ ಗ್ರಹ ಬಂದು ರಾಹು ಗ್ರಹ ಗ್ರಹ ಅಂತಂದ್ರೆ ರಾಹುವನ್ನೇ ಸರ್ಪಕಾರಕ ಅಂತಂದ್ರೆ ಸರ್ಪದ ರೀತಿಯಾಗಿರ್ತಕ್ಕಂಥವ್ರು ರಾಹು ಗ್ರಹ ಅಂತ. ನಮ್ಮ ಹಿರಿಯರಂದ್ರೆ ನಮ್ಮ ತಂದೆ ತಾಯಿಗಳಾಗಲಿ ನಮ್ಮ ತಾತ ಮುತ್ತಾತರಾಗಲಿ ಹಿಂದಿನ ಕಾಲದಲ್ಲಿ ಏನ್ ಮಾಡ್ತಾ ಇದ್ರು, ಎಲ್ಲರೂ ಸರ್ಪಗಳು ಕಾಣಿಸಿದ್ರೆ ಅದಕ್ಕೆ ಹಿಂಸೆ ಕೊಡೋದಾಗ್ಲಿ ಅಥವಾ ಒಡೆಯೋದಾಗ್ಲಿ ಸಾಯಿಸೋದಾಗ್ಲಿ ಮಾಡ್ತಾ ಇದ್ರು. ಈ ರೀತಿಯಾಗಿ ಮಾಡಿದ್ರೆ ನಮ್ಮ ಏಳು ಅಂಶ ಪರಂಪರವಾಗಿ ಆ ಸರ್ಪದೋಷಗಳು ಬರ್ತಾ ಇರ್ತದೆ ಅಂತಂದ್ರೆ ಎಲ್ಲ ಒಂದು ಸರ್ಪದೋಷಗಳ ಪರಿಪೂರ್ಣವಾಗಿ ನಿವಾರಣೆ ಆಗಲಿ. ಹಾಗೆ ಕೊನೆಯದಾಗಿ ಕೇತು ಗ್ರಹ ಅಂದ್ರೆ ಕೇತು ಅಂದ್ರೆ ಮೋಕ್ಷವನ್ನು ಕೊಡುವಂತವನು, ಸದ್ಗತಿಯನ್ನು ಕೊಡುವಂತವನು ಕೇತು ಗ್ರಹ. ಇಂದ ನಮ್ಮ ಹಿರಿಯರು ಯಾರ ಕಾಲ ಆಗಿದ್ರೆ ಅವರ ಒಂದು ಆತ್ಮಕ್ಕೆ ಮೋಕ್ಷವನ್ನ ಸದ್ಗತಿಯನ್ನು ಕೊಡ್ಲಿಕ್ಕಂದ್ರೆ ಆ ಒಂದು ಪಿತೃಗಳು ಅಲ್ಲಿ ಖುಷಿಯಾಗಿದ್ದ ಸಂತೋಷವಾಗಿದ್ದರೆ ಮಾತ್ರವೇ ನಮ್ಮ ಕುಟುಂಬ ನೆಮ್ಮದಿಯಾಗಿರೋದಕ್ಕೆ ಸಾಧ್ಯ. ಅದರಿಂದ ಅಂತ ಒಂದು ಪಿತೃಗಳ ಅನುಗ್ರಹ ನಮಗೆ ಸಿಗಲಿ. ವಿಶೇಷವಾಗಿ ನವಗ್ರಹ ದೋಷಗಳು ಕೂಡ ಪರಿಪೂರ್ಣವಾಗಿ ನಿವಾರಣೆ ಆಗಿ ಆ ನವಗ್ರಹಗಳ ಅನುಗ್ರಹ ಸಿಗಲಿ ಅಂತೇಳಿ ನವಗ್ರಹಗಳನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಶ್ರೀ ನಮಃ. ಓಂ ವಿಷ್ಣೋರ್ ವಿಷ್ಣೋರ್ ವಿಷ್ಣು ಓಂ ಭಾಸ್ಕರಾಯ ವಿದ್ಮಹೇ ಮಹಾದ್ಯುತಿಕರಾಯ ತನ್ನೋ ಆದಿತ್ಯ ಪ್ರಚೋದಯಾತ್ ಸ್ವಾಹ. ಸೂರ್ಯಗ್ರಹಾಯ ಇದಂ ನಮಃ. ಓಂ ಭಾಸ್ಕರಾಯ ವಿದ್ಮಹೇ ಮಹಾದ್ಯುತಿಕರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತ್ ಸ್ವಾಹ.
ಸೂರ್ಯಗ್ರಹಾಯ ನಮಃ.
ಓಂ ಭಾಸ್ಕರಾಯ ವಿದ್ಮಹೇ ಮಹಾದ್ಯುತಿಕರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತ್ ಸ್ವಾಹ.
ಸೂರ್ಯಗ್ರಹಾಯ ನಮಃ.
ಓಂ ಭಾಸ್ಕರಾಯ ವಿದ್ಮಹೇ ಮಹಾದ್ಯುತಿಕರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತ್ ಸ್ವಾಹ.
ಸೂರ್ಯಗ್ರಹಾಯ ನಮಃ.
ಓಂ ಭಾಸ್ಕರಾಯ ವಿದ್ಮಹೇ ಮಹಾದ್ಯುತಿಕರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತ್ ಸ್ವಾಹ.
ಸೂರ್ಯಗ್ರಹಾಯ ನಮಃ.
ಓಂ ರೋಹಿಣೀಶಾಯ ಓಂ ಮಾತ್ರೇಶಾಯ ವಿದ್ಮಹೇ ರೋಹಿಣೀಶಾಯ ತನ್ನೋ ಚಂದ್ರ ಪ್ರಚೋದಯಾತ್ ಸ್ವಾಹ.
ಚಂದ್ರಗ್ರಹಾಯ ನಮಃ.
ಓಂ ಮಾತ್ರೇಶಾಯ ವಿದ್ಮಹೇ ರೋಹಿಣೀಶಾಯ ತನ್ನೋ ಚಂದ್ರ ಪ್ರಚೋದಯಾತ್ ಸ್ವಾಹ.
ಚಂದ್ರಗ್ರಹಾಯ ನಮಃ.
ಓಂ ಮಾತ್ರೇಶಾಯ ವಿದ್ಮಹೇ ರೋಹಿಣೀಶಾಯ ತನ್ನೋ ಚಂದ್ರ ಪ್ರಚೋದಯಾತ್ ಸ್ವಾಹ.
ಚಂದ್ರಗ್ರಹಾಯ ನಮಃ.
ಓಂ ಧರ್ಮರಾಜಾಯ ವಿದ್ಮಹೇ ಲೋಹಿತಾಂಗಾಯ ಧೀಮಹಿ ತನ್ನೋ ಅಂಗಾರಕ ಪ್ರಚೋದಯಾತ್ ಸ್ವಾಹ.
ಅಂಗಾರಕಗ್ರಹಾಯ ನಮಃ.
ಓಂ ಧರ್ಮರಾಜಾಯ ವಿದ್ಮಹೇ ಲೋಹಿತಾಂಗಾಯ ಧೀಮಹಿ ತನ್ನೋ ಅಂಗಾರಕ ಪ್ರಚೋದಯಾತ್ ಸ್ವಾಹ.
ಅಂಗಾರಕಗ್ರಹಾಯ ನಮಃ.
ಓಂ ಧರ್ಮರಾಜಾಯ ವಿದ್ಮಹೇ ಲೋಹಿತಾಂಗಾಯ ಧೀಮಹಿ ತನ್ನೋ ಅಂಗಾರಕ ಪ್ರಚೋದಯಾತ್ ಸ್ವಾಹ.
ಅಂಗಾರಕಗ್ರಹಾಯ ನಮಃ.
ಓಂ ಧರ್ಮರಾಜಾಯ ವಿದ್ಮಹೇ ಲೋಹಿತಾಂಗಾಯ ಧೀಮಹಿ ತನ್ನೋ ಅಂಗಾರಕ ಪ್ರಚೋದಯಾತ್ ಸ್ವಾಹ.
ಅಂಗಾರಕಗ್ರಹಾಯ ನಮಃ.
ಓಂ ಧರ್ಮರಾಜಾಯ ವಿದ್ಮಹೇ ಲೋಹಿತಾಂಗಾಯ ತನ್ನೋ ಅಂಗಾರಕ ಪ್ರಚೋದಯಾತ್ ಸ್ವಾಹ.
ಅಂಗಾರಕಗ್ರಹಾಯ ನಮಃ.
ಓಂ ಧರ್ಮರಾಜಾಯ ವಿದ್ಮಹೇ ಲೋಹಿತಾಂಗಾಯ ತನ್ನೋ ಅಂಗಾರಕ ಪ್ರಚೋದಯಾತ್ ಸ್ವಾಹ.
ಅಂಗಾರಕಗ್ರಹಾಯ ನಮಃ.
ಓಂ ಧರ್ಮರಾಜಾಯ ವಿದ್ಮಹೇ ಲೋಹಿತಾಂಗಾಯ ತನ್ನೋ ಅಂಗಾರಕ ಪ್ರಚೋದಯಾತ್ ಸ್ವಾಹ.
ಅಂಗಾರಕಗ್ರಹಾಯ ನಮಃ.
ಓಂ ಧರ್ಮರಾಜಾಯ ವಿದ್ಮಹೇ ಲೋಹಿತಾಂಗಾಯ ಧೀಮಹಿ ತನ್ನೋ ಅಂಗಾರಕ ಪ್ರಚೋದಯಾತ್ ಸ್ವಾಹ.
ಅಂಗಾರಕಗ್ರಹಾಯ ನಮಃ.
ತಸ್ಮತ್ ಹೋಮಾಗ್ನಿಮೋಶ್ಚೇಃ ಓಂ ರೋಹಿಣೀಯಾಯ ವಿದ್ಮಹೇ ಪೀತವರ್ಣಾಯ ತನ್ನೋ ಬುಧ ಪ್ರಚೋದಯಾತ್ ಸ್ವಾಹ.
ಬುಧಗ್ರಹಾಯ ನಮಃ.
ಓಂ ರೋಹಿಣೀಯಾಯ ವಿದ್ಮಹೇ ಪೀತವರ್ಣಾಯ ತನ್ನೋ ಬುಧ ಪ್ರಚೋದಯಾತ್ ಸ್ವಾಹ.
ಬುಧಗ್ರಹಾಯ ನಮಃ.
ಓಂ ರೋಹಿಣೀಯಾಯ ವಿದ್ಮಹೇ ಪೀತವರ್ಣಾಯ ತನ್ನೋ ಬುಧ ಪ್ರಚೋದಯಾತ್ ಸ್ವಾಹ.
ಬುಧಗ್ರಹಾಯ ನಮಃ.
ಓಂ ರೋಹಿಣೀಯಾಯ ವಿದ್ಮಹೇ ಪೀತವರ್ಣಾಯ ತನ್ನೋ ಬುಧ ಪ್ರಚೋದಯಾತ್ ಸ್ವಾಹ.
ಬುಧಗ್ರಹಾಯ ನಮಃ.
ಓಂ ರೋಹಿಣೀಯಾಯ ವಿದ್ಮಹೇ ಪೀತವರ್ಣಾಯ ತನ್ನೋ ಬುಧ ಪ್ರಚೋದಯಾತ್ ಸ್ವಾಹ.
ಬುಧಗ್ರಹಾಯ ನಮಃ.
ಓಂ ರೋಹಿಣೀಯಾಯ ವಿದ್ಮಹೇ ಪೀತವರ್ಣಾಯ ತನ್ನೋ ಬುಧ ಪ್ರಚೋದಯಾತ್ ಸ್ವಾಹ.
ಬುಧಗ್ರಹಾಯ ನಮಃ.
ಓಂ ಆಂಗಿರಸಾಯ ವಿದ್ಮಹೇ ಸುರಾಚಾರ್ಯ ತನ್ನೋ ಹಾಗೆ ತಮ್ಮ ಹೆಸರು ಮತ್ತು ಗೋತ್ರಗಳನ್ನ ಮನಸ್ಸಲ್ಲಿ ಸ್ಮರಣೆ ಮಾಡ್ಕೊಂಡು ಸಂಕಲ್ಪವನ್ನು ಮಾಡ್ಕೊಳ್ಳಿ. ಹರೇ ಓಂ ಗುಣಂ ದೇವಾಧಾರಣ ದೇವ ಬೃಹಸ್ಪತಿ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಧಾರ್ಯತಾಂ ಅಯಂ ಮುಹೂರ್ತ ಶುಭ ಮುಹೂರ್ತ ಅಸ್ತು ಸುಪ್ರತಿಷ್ಠಿತಮಸ್ತು. ಅಕ್ಷತೆಯನ್ನ ಭಗವಂತನ ಪಾದಕ್ಕೆ ಸಮರ್ಪಣೆ ಮಾಡಿ ಗಟ್ಟಿವಾದ ನಾವು ದೀಪಗಳನ್ನು ಹಚ್ಚಿ ಬಂದ್ರೆ ಸುಮಂಗಲ ದೀಪಗಳನ್ನು ಬೆಳಗಿ ಅಲ್ಲಿಂದ ನಮ್ಮ ಮೊದಲು ಬಲಗಡೆಗೆ ಹಚ್ಚಿ. ಈಗ ಒಂದು ತಾ ಭಗವತೆ ದೇವಮಹಾಲಕ್ಷ್ಮೀ ಬ್ರಹ್ಮಣೇ ನಮಃ. ಹರೇ ಓಂ ಶ್ರೀ ಶ್ರೀ ಅಪಾತ್ರಂ ದೇವಸ್ಯ ಆದಿಗುಣಾರ್ಣವಂ ಯತೇಂದ್ರ ಪ್ರವಣಂ ವಂದೇ ರಮೇಶಾಮಾತರಂ ಮುನಿಂ ಲಕ್ಷ್ಮೀನಾಥ ಸಮಾರಂಭಾಂ ನಾಥಯಾಮಾಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ ಯೋ ನಿತ್ಯಮಚ್ಯುತಪದಾಂ ಹೃದಯ ಪರಮ ಯಾವೋ ಹತಸ್ತರಾಣಿ ತೃಣಾಯ ಮೇನೆ ಅಸ್ಮದ್ಗುಣೋ ಭಗವತೋ ಸುದೈಕಸಿಂಧೋಃ ರಾಮಾನುಜಸಚರಣೋ ಶರಣಂ ಪ್ರಪದ್ಯೆ.
ವಿಡಿಯೋ ಮಾಡ್ಬೇಕಾ?
ಮಾತಾಪಿತಾ ಯುವತಯಸ್ತನಯಾ ವಿಭೂತಿಃ ಸರ್ವಂ ಯಥೈವ ನಿಯಮೇನ ತನ್ಮಯಾನಮಾದ್ಯಸ್ಯ ಕುಲಮತೇನ ಕುಲಾಭಿರಾಮಂ ಶ್ರೀಮದ್ವೇಂಕಟರಮಣ ಪ್ರಣಮಾಮಿ ಭೋಜಂ ಸರಸ್ವಮಹಾದಾಪಯಮಟ್ಟನಾಥ ಶ್ರೀಭಕ್ತಿದಾನ ಗುಣಶೇಖರ ಯೋಗಿವಾಹನ್ ಭಕ್ತಾನುರೇಣ ಮನಕಾಲೇಂದ್ರಮಿಷ್ಟಾನ್ ಪ್ರೇಮಾತ್ಮನಾಃ ಪಶುಮನಿ ಭರತೋಸ್ತು ನಿತ್ಯಂ ಗೌರಮಖಾಮದೇತ್ಯ ಬ್ರಾಹ್ಮಣೇ ದಾನಶೇಷ ನರಮತಿವರಕೃತಂ ಬಿಲ್ವಮಾತಾ ದುರ್ಗಾಮಃ ಸುಧರ್ಮವರವಂದ್ಯಂ ರಂಗನಾಥ ಕುಲತಿಲಕಂ तं ವಿಶ್ವತೀರ್ಥಂ ನಮಾಮಿ. ನಿನ್ನಾತರಮತೆ ವಿಶ್ವತೀರ್ಥಂ ನಮಾಮಿ.
ಕೊಡಿಸಿದೆ ಇಂಜೆಕ್ಷನ್ ಕಾಲಲ್ಲಿ.
ಓಂ ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಹರಿ ಓಂ ಮಾತರ್ನಮಾಮಿ ಕಮಲೆ ಕಮಲಾಯತಾಕ್ಷೇ ಶ್ರೀ ವಿಷ್ಣು ಕಮಲವಾಸನೆ ವಿಶ್ವಮಾತಃ ಕ್ಷೀರೋದದೆ ಕಮಲ ಕೋಮಲ ಗರ್ಭಗೌರಿ ಲಕ್ಷ್ಮೀ ಪ್ರಸೀದ ಸತತಾಂ ನಮತಾಂ ಶರಣ್ಯೇಃ. ಸಿದ್ಧಲಕ್ಷ್ಮೀ ಮೋಕ್ಷಲಕ್ಷ್ಮೀ ಜಯಲಕ್ಷ್ಮೀ ಸರಸ್ವತಿ ಶ್ರೀಲಕ್ಷ್ಮೀ ವರಲಕ್ಷ್ಮೀ ಪ್ರಸನ್ನ ಭವ ಸರ್ವದಾ. ತ್ವಾಂ ಭೌಮಿ ಭೌಮ್ನಾಖ್ಯೌರ್ವರ್ಣಾಂತರಿಕ್ಷಂ ಮಹಿತ್ವಾ ಉಪಸ್ಥಿತೆ ದೇವಿರ್ಜಯಮಧಾತಮನ್ನಾಧ್ಯಾಯಾತರೆ ಆಯಂಗಾವೃತ್ತಿರಕ್ರಮೀರಸನ್ ಮಾತೃಮಃ.
ముకుంద ముకుంద కృష్ణ ముకుంద ముకుంద స్వరంలో తరంగా బృందావనంలో వరంగా. ముకుంద ముకుంద కృష్ణ ముకుంద ముకుంద స్వరంలో తరంగా బృందావనంలో వరంగా. వెన్న దొంగవైనా మన్ను తింటివా, కన్నె గుండె ప్రేమలయలా మృదంగానివా. ముకుంద ముకుంద కృష్ణ ముకుంద ముకుంద, స్వరంలో తరంగా బృందావనంలో వరంగా, జీవకోటిని చేటి తోలు బొమ్మలే, నిన్ను తలచి ఆటలాడే కీలు బొమ్మలే. ముకుంద ముకుంద కృష్ణ ముకుంద ముకుంద, స్వరం.